ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಯಲ್ಲಿ ಘಟಕ ಮೂರರಲ್ಲಿರುವಂತಹ ಕವಿತೆಯ ವಿಶ್ಲೇಷಣೆಯನ್ನು ಮಾಡುವ. ಇವತ್ತು ಘಟಕ ಮೂರರಲ್ಲಿ ಮೊದಲನೆಯ ಕವಿತೆ ಪುರುಷ ಸೂಕ್ತ. ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಪುರುಷ ಸೂಕ್ತದ ವಿಶ್ಲೇಷಣೆಯನ್ನು, ಅದರ ವಿವರಣೆಯನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ ಎಂಬತ್ತೊಂಬತ್ತರಲ್ಲಿದೆ ನೋಡಿ. ಪುಟ ಸಂಖ್ಯೆ ಎಂಬತ್ತ ಎಂಬತ್ತೊಂಬತ್ತಕ್ಕೆ ಬನ್ನಿ. ಎಂಬತ್ತ ಒಂಬತ್ತರಲ್ಲಿ ಘಟಕ ಮೂರರಲ್ಲಿರುವಂಥ ಕವಿತೆ ನಿಮಗೆ ಸಿಗ್ತದೆ. ಘಟಕ ಮೂರರಲ್ಲಿ ಕೂಡ ನಾಲ್ಕು ಕವಿತೆಗಳನ್ನು ಕೊಟ್ಟಿದ್ದಾರೆ. ಪುರುಷ ಸೂಕ್ತ, ಕಾಲ ನಿಲ್ಲುವುದಿಲ್ಲ, ಗಂಗಾಮಾಯಿ, ಬದಲಾದ ಇತಿಹಾಸ. ಮೊದಲಿಗೆ ನಾವು ಪುರುಷ ಸೂಕ್ತದ ಕವಿತೆಯನ್ನು ಅದನ್ನು ತಿಳ್ಕೊಳ್ಳುವ. ಪುರುಷ ಸೂಕ್ತ ಕವಿತೆಯನ್ನು ಬರೆದವರು ಜಿ ಎಸ್ ಶಿವರುದ್ರಪ್ಪ. ನೋಡಿ, ಇಲ್ಲಿ ಇಲ್ಲಿರುವಂತಹ ಕವಿತೆಯ ಸಾಲುಗಳು. ಈ ಒಂದು ಕವಿತೆಯಲ್ಲಿ ಸಾರಾಂಶವನ್ನು ಅವರು ಕೊಡಲಿಲ್ಲ, ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ. ಆ ವಿಶ್ಲೇಷಣೆ ಏನಿದೆ, ಈ ಪುರುಷ ಸೂಕ್ತದಲ್ಲಿರುವಂಥ ವಿಚಾರ ಏನು ಎನ್ನುವಂಥದ್ದನ್ನು ನಾವು ಈಗ ತಿಳಿತಾ ಹೋಗುವ. ಪುರುಷ ಸೂಕ್ತ ಅಂತ ಹೇಳಿದ ತಕ್ಷಣ ಹೆಸರೇ ಸೂಚಿಸುವಂತೆ ಪುರುಷರಿಗೆ ತಕ್ಕದ್ದು, ಪುರುಷರಿಗೆ ಯೋಗ್ಯವಾದದ್ದು ಎನ್ನುವ ಅರ್ಥವನ್ನು ಕೊಡ್ತದೆ. ಶೀರ್ಷಿಕೆಯನ್ನು ಕವಿ ವಿಡಂಬನಾತ್ಮಕವಾಗಿ ಕೂಡ ನೀಡ್ತಾ ಇದ್ದಾರೆ. ಪುರುಷರಿಗೆ ಯೋಗ್ಯವಾದಂತೆ, ತಕ್ಕನಾದಂತೆ ಅಂದಿನ ಜನತೆ ನಡೆಯುತ್ತಿದ್ದಾರೆ ಎಂದು ಸೂಚಿಸುತ್ತಾ ಅಪರೋಕ್ಷವಾಗಿ ನಡೆಯುತ್ತಿಲ್ಲ ಎಂದು ಸೂಚಿಸುತ್ತಾರೆ. ಕವಿತೆ ನವಭಾರತ ಪುರುಷ ಎಂದು ಏಕವಚನದಲ್ಲಿ ಉದ್ದಕ್ಕೂ ಸಂಬೋಧಿಸುತ್ತಾ ಇಲ್ಲಿ ಅವನನ್ನು ವರ್ಣಿಸಲು ಪ್ರಯತ್ನಿಸಿದರೂ ವಾಸ್ತವವಾಗಿ ಕವಿತೆ ನವಭಾರತವನ್ನು, ಅದರ ರೂಪ ರೇಷ್ ರೇಖೆಗಳನ್ನು, ಅದರ ದಿಕ್ಕು ದಿಸೆಗಳನ್ನು ಕೂಡ, ಅದರ ಕ್ರಿಯಾಶೀಲತೆಯನ್ನು, ಅದರ ಯೋಜನೆಗಳನ್ನು, ಯೋಜನೆಗಳ ಮಿತಿ ಮೇರೆಗಳನ್ನು ಕುರಿತು ಪರೋಕ್ಷವಾಗಿ ವರ್ಣಿಸ್ತಾ ಇದ್ದಾರೆ. ಪುರುಷರಿಗೆ ಯೋಗ್ಯವಾದಂಥದ್ದು ಅಂತ ವಿವರಿಸುತ್ತಾ ಕವಿತೆಯು ನವಭಾರತವನ್ನು ವಿವರಿಸ್ತಾ ಇದ್ದಾರೆ. ನವಭಾರತದ ಕ್ರಿಯಾ ಕ್ರಿಯಾಶೀಲತೆಯನ್ನು ವಿವರಿಸ್ತಾ ಇದ್ದಾರೆ. ನವಭಾರತದ ಯೋಜನೆ, ಮಿತಿ ಮೇರೆಗಳನ್ನು ಕೂಡ ಇಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇವನಿಗೆ ಕಣ್ ಸಾವಿರ, ಕೈ ಸಾವಿರ, ಕಾಲ್ ಸಾವಿರ, ತಲೆ ಸಾವಿರ, ನವಭಾರತ ಪುರುಷ ಎದ್ದು ನಿಂತಿದ್ದಾನೆ ಇಗೋ ಇವನು ನೆಲದಿಂದ ಆ ಮುಗಿಲ ತನಕ. ಇಂದಿನ ನವಭಾರತ ಎದ್ದು ನಿಂತಿರುವ ಪರಿ, ಅದರ ರೀತಿ ಹೇಗಿದೆ ಎಂದರೆ ತನಗೆ ಕಣ್ ಸಾವಿರ ಇದೆ, ಕೈ ಸಾವಿರ ಇದೆ, ಕಾಲು ಸಾವಿರ ಇದೆ, ತಲೆ ಸಾವಿರವಿದೆ, ಮುಗಿಲೆತ್ತರಕ್ಕೆ ನಿಂತಿದ್ದಾನೆ ಎನ್ನುವ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸ್ವಾತಂತ್ರ್ಯ ನಂತರ ಭಾರತದ ಜನತೆ, ಭಾರತೀಯರು ನಮ್ಮ ದೇಶವನ್ನು ಕುರಿತು ಎಂತಹ ಭ್ರಾಂತಿಗೆ ಒಳಗಾಗಿದ್ದರು. ನಮ್ಮ ದೇಶದ ಪ್ರಾಕೃತಿಕ ಸೌಂದರ್ಯ, ಅದರ ಸಂಪತ್ತನ್ನು ಕುರಿತು ಅವರ ತಿಳುವಳಿಕೆ, ಯೋಜನೆಗಳು, ಚಿಂತನೆಗಳು ಹೇಗಿದ್ದವು ಎಂಬುದನ್ನು ಮುಂದಿನ ಸಾಲುಗಳಲ್ಲಿ ಹೇಳುತ್ತಾ ಹೋಗುತ್ತಾರೆ. ಕಾಲಡಿಯಲ್ಲಿ ತೊದಲುವ ಕಡಲು, ತಲೆಯಲ್ಲಿ ಹಿಮಶಿಖರಗಳ ಧೀರ ಮೌನ, ದೇಶದಾದ್ಯಂತ ವಿವಿಧ ಜನಪದ ನರನಾಡಿಯಲ್ಲಿ ಮಿಡಿವ ನೆತ್ತರಿನಲ್ಲಿ ಒಂದೇ ಹೃದಯ. ಇವನ ಕೈ ಅಲ್ಲಿ ಒತ್ತುವುದು ಶಿಖರಗಳ, ಧುಮ್ಮಿಕ್ಕುವಳು ಗಂಗೆ ನೆಲದುದ್ದ ಹರಿದು, ಇವನುಸಿರು ಪರಿಮಳ ತಾಗಿ ಮೊಳೆಯುವುದು ಮಣ್ಣು, ಕೆಚ್ಚಲುಗಳಲ್ಲಿ ತುಂಬುವುದು ಹಾಲು. ಇಂದಿನ ನವಭಾರತದ ಜನತೆ ನಮ್ಮ ದೇಶವನ್ನು ಹೇಗೆ ಬಣ್ಣಿಸುತ್ತಿದ್ದಾರೆ ಎಂದರೆ, ಅವರ ಮಾತುಗಳಲ್ಲಿ ಎಷ್ಟು ಅತಿರೇಕವಿದೆ ಎಂದರೆ, ಅವರು ಭಾರತದ ಬುಡದಲ್ಲಿರುವ ಸಾಗರಗಳನ್ನು ತಮ್ಮ ಕಾಲಡಿಯಲ್ಲಿ ಅವು ಬಿದ್ದು ತೊದಲುತ್ತಿದೆ ಎಂದು ಭಾವಿಸಿದಂತಿದೆ. ಹಿಮಶಿಖರಗಳ ಧೀರ ಮೌನ ತನ್ನ ತಲೆಯಲ್ಲಿದೆ ಎಂದು ಹೇಳುತ್ತಾರೆ. ಭಾರತದ ದೇಶದಲ್ಲಿ ವಿಭಿನ್ನ ಜನಪದ ಸಂಸ್ಕೃತಿ ಮೈದಳಿದೆ, ಆದರೆ ಮೈದಾಳಿದೆ, ಆದರೆ ನರನಾಡಿಯಲ್ಲಿ ಹರಿವ ನೆತ್ತರು ಒಂದೇ, ಮಿಡಿಯುವ ಹೃದಯ ಒಂದೇ ಎಂದು ಅವರು ಹೇಳುತ್ತಾರೆ. ಇವರು ಕೈ ಅಲ್ಲಿ ಒತ್ತಿದರೆ ಗಂಗೆ ಹರಿಯುತ್ತಾಳೆ, ಜನತೆಯ ಉಸಿರು ಪರಿಮಳ ತಾಗಿದರೆ ಮಣ್ಣು ಮೊಳೆದು ಫಲ ನೀಡಿ ಹಸುವಿನ ಕೆಚ್ಚಲುಗಳಲ್ಲಿ ಹಾಲು ತುಂಬುವುದು ಎಂದು ಅವರು ಭಾವಿಸಿದಂತಿದೆ. ವಾಸ್ತವದಲ್ಲಿ ಒಂದು ರಾಷ್ಟ್ರದ ಬದುಕು ಭವಿಷ್ಯ ಹೀಗೆ ಇರುವುದು ಸಾಧ್ಯವೇ? ಇಂತಹ ಅತಿರೇಕದ ದಿಸೆಯಲ್ಲಿ ಸಾಗುತ್ತಿರುವ ನವಭಾರತ ಅಥವಾ ನವಭಾರತದ ಜನತೆ ಎಂದಾದರೂ ಗುರಿ ಮುಟ್ಟುವುದು ಸಾಧ್ಯವೇ ಎಂದು ಇಲ್ಲಿ ವಿಡಂಬನೆಯಿಂದ ಕವಿ ವಿವರಿಸ್ತಾ ಇದ್ದಾರೆ. ಪುರುಷ ಸೂಕ್ತ ಎನ್ನುವಂತಹ ಕವಿತೆ ಪುರುಷರಿಗೆ ಯೋಗ್ಯವಾದದ್ದು, ಪುರುಷರಿಗೆ ತಕ್ಕದ್ದಾದರೂ ಕೂಡ ಇಲ್ಲಿ ವಿವರಿಸುವಂತಹ ವಿಚಾರ ಅಂದರೆ ನವಭಾರತವನ್ನು ವಿವರಿಸ್ತಾ ಇದ್ದಾರೆ, ನವಭಾರತದ ಜನತೆಯ ಬಗ್ಗೆ ವಿವರಿಸ್ತಾ ಇದ್ದಾರೆ. ಸ್ವಾತಂತ್ರ್ಯ ನಂತರ ನಮ್ಮ ಆಲೋಚನೆ, ಚಿಂತನೆ, ಯೋಜನೆಗಳು ಎತ್ತ ಸಾಗಿದೆ, ನಮ್ಮ ಗುರಿ ಎಲ್ಲಿ ಮುಟ್ಟುವುದಾದರೂ ಸಾಧ್ಯವೇ ಎನ್ನುವಂತಹ ಪ್ರಶ್ನಿಸ್ತಾ ಇದ್ದಾರೆ ಕವಿ. ಸ್ನೇಹ, ವಿಶ್ವಾಸ, ಕರುಣೆ, ಪ್ರೀತಿಗಳನ್ನು ಎಲ್ಲೆಡೆ ಹರಡಬೇಕು ಎಂಬುದು ಎಲ್ಲ ಮಹಾತ್ಮರು ಒತ್ತಿ ಒತ್ತಿ ಹೇಳಿದ್ದಾರೆ. ಎತ್ತಿ ಹಿಡಿಯುವ ಆದರ್ಶ, ಇದನ್ನು ಬಾಯಿಯಲ್ಲಿ ಹೇಗೆ ಬೇಕಾದರೂ ಹಾಡಬಹುದು, ಹೊಗಳಬಹುದು. ಆದರೆ ವಾಸ್ತವದಲ್ಲಿ ಈ ಮೌಲ್ಯಗಳನ್ನು ನಾವು ಎಷ್ಟು ಅಳವಡಿಸಿಕೊಳ್ಳಲು ಸಾಧ್ಯ ನೋಡಿ. ಎಲ್ಲಿಯವರೆಗೆ ಭಾರತದಂಥ ಬಡ ಬಡ ರಾಷ್ಟ್ರದಲ್ಲಿ ಈ ದಿಕ್ಕಿನೆಡೆ ಸಾಮಾನ್ಯ ಜನರು ನಡೆಯಲು ಸಾಧ್ಯ?
ಈ ವಾಸ್ತವ ಪ್ರಜ್ಞೆ ಇದೆಯೇ ನಿಮಗೆ ಎಂದು ಮೊದಲು ಕಂಡ ಪ್ರಶ್ನೆಗಳನ್ನು ಎತ್ತುತ್ತದೆ. ಇಂದಿನ ಜನರು ನಮ್ಮ ಬದುಕೇ ವೀಣೆ, ತಂಬೂರಿಯೇ ಕವಿಗೆ ಸ್ಫೂರ್ತಿ ನೀಡಬಲ್ಲದು ಎಂದು ತಿಳಿದಂತಿದೆ. ಅಂದರೆ ಎಲ್ಲ ಹಾಡಿಗೂ ತಮ್ಮ ಬದುಕು ಸ್ಫೂರ್ತಿ ನೀಡಬಲ್ಲ ನೀಡಬಲ್ಲದು ಎಂಬುದಾಗಿ ಅವರು ತಿಳಿಸಿದಂತಿದೆ. ಇವರ ಹುಚ್ಚಿನ ಕುಣಿತದಿಂದ ರಾಜ್ಯದಲ್ಲಿ ಕ್ರಾಂತಿಯಾಗಬಲ್ಲದು, ಪತ್ರಿಕೆಗಳಲ್ಲಿ ಅದರ ಕೀರ್ತಿ ಹರಡಬಲ್ಲದು ಎಂದು ತಿಳಿದಂತಿದೆ. ಇಂಥ ತಿಳುವಳಿಕೆಗೆ ಯೋಗ್ಯವಾದದ್ದೇ ಎಂಬುದು ಇಲ್ಲಿ ಕವಿಯ ಪ್ರಶ್ನೆ. ಬೆಟ್ಟಗಳಲ್ಲಿ ಘಟ್ಟಗಳಲ್ಲಿ ಶತಮಾನಗಳಿಂದ ಮಲಗಿದ್ದ ಲೋಹಗಳನ್ನು, ಅಂದರೆ ಕಬ್ಬಿಣ, ಚಿನ್ನ, ಕದ್ದಿ ಕಲ್ಲಿದ್ದಲು ಲೋಹಗಳೆಲ್ಲ ಇದೆಯಲ್ಲ, ಜನರ ಮಾತು ಸಿಡಿದೊಡೆಯುವಂತೆ ಮಾಡ್ತದೆ. ಅಂದರೆ ಅವನ್ನೆಲ್ಲ ಹೊರತೆಗೆಯುವ ಯೋಜನೆಗಳು ಸಿದ್ಧವಾಗಿದೆ. ಬೋರ್ಗರೆದು ಹರಿಯುವ ಹೊಳೆಗಳಿಗೆ ಅಣೆಕಟ್ಟುಗಳನ್ನು ಕಟ್ಟುವ ಯೋಜನೆ ಹೇಗೆ ಸಿದ್ಧವಾಗಿವೆ ಎಂದರೆ ತನ್ನ ಕಣ್ಸನ್ನೆ ಕೈ ಬೆರಳುಗಳಲ್ಲಿಯೇ ಅವನ್ನೆಲ್ಲ ನಿಲ್ಲಿಸಲು ಸಾಧ್ಯವೇನೋ ಎಂಬಂತೆ ಅವು ಸಿದ್ಧವಾಗಿದೆ. ನವಭಾರತ ಹೇಗೆ ಕಂಗೊಳಿಸುತ್ತಿದೆ? ಒಟ್ಟಾಗಿ ನವಭಾರತದ ಬಗ್ಗೆ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ನವಭಾರತ ಹೇಗೆ ಕಂಗೊಳಿಸುತ್ತಿದೆ ಭಾರತೀಯರಿಗೆ ಎಂದರೆ ಅದರ ನಗು ಜಲಪಾತಗಳಲ್ಲಿ ಧುಮ್ಮಿಕ್ಕುವುದು, ಅದರ ತುಟಿಯ ಮಂದಹಾಸವೇ ನಾವು ಕಾಣುತ್ತಿರುವ ಮಿಂಚು ದೀಪ. ನೂರು ರೇಡಿಯೋಗಳಲ್ಲಿ ನವಭಾರತದ ರಾಗದ ಮೋಡಿ ಕಾಣ್ತದೆ. ನೂರು ಹೆಜ್ಜೆಗಳಲ್ಲಿ ಅದರ ಗೆಜ್ಜೆ ಕಟ್ಟದೆ ಎಂಬಂತೆ ಕಂಡುಬರುತ್ತಿದೆ. ನವಭಾರತದ ಪುರುಷವನ್ನು ಅದರ ಮ ಯಂತ್ರದ ಅಟ್ಟಹಾಸದಲ್ಲಿ ಜನತೆ ಕಾಣುತ್ತಿದ್ದಾರೆ. ಏಳುತ್ತಿರುವ ಕಟ್ಟಡಗಳಲ್ಲಿ ನವಭಾರತದ ಹೆಸರನ್ನೇ, ಸಂಶೋಧನಾಲಯದಲ್ಲಿ ನಡೆಯುತ್ತಿರುವ ಸಾಧನೆಗಳಲ್ಲಿ ಅದರ ಸ್ಫೂರ್ತಿಯನ್ನು ಜನತೆ ಕಾಣುತ್ತಿದ್ದಾರೆ. ನವಭಾರತದ ಜನತೆ ನಮ್ಮ ದೇಶ ಬಹುದೊಡ್ಡ ಸಾಧನೆ ಮಾಡಿದೆ ಎಂದು ತಿಳಿದಿದ್ದಾರೆ. ವಾಸ್ತವವಾಗಿ ಅಂದಿನ ಕಾಲಮಾನದಲ್ಲಿ ಪ್ರಪಂಚದ ಬೇರೆ ದೇಶಗಳಿಗೆ ಹೋಲಿಸಿದರೆ ಭಾರತದ ಸಾಧನೆ ಏನೇನೂ ಇರಲಿಲ್ಲ. ಗಡಿಯಾರ ತಿರುಗುವುದು ನಮ್ಮ ದೇಶದಿಂದ, ನೌಕೆ ಎದೆಯುಬ್ಬಿ ತೇಲುವುದು ನಮ್ಮ ದೇಶದಿಂದ, ಗಡಿ ಕಾಯುವ ಕಣ್ಣಿಗೆಚ್ಚರಿಕೆ ತಮ್ಮ ದೇಶದಿಂದ, ವಿಮಾನದ ರೆಕ್ಕೆ ಹಾರುವುದು ನಮ್ಮ ದೇಶದಿಂದ ಎಂದು ಅವರು ತಿಳಿದಂತಿದೆ. ನವಭಾರತದ ಒಬ್ಬೊಬ್ಬ ನೆದೆಯಲ್ಲೂ ಕೂಡ ಹೀಗೆ ನವಭಾರತದ ಸ್ವರೂಪದ ಮೇಲೆ ವಿವರಿಸಿದಂತೆ ಅತಿರೇಕದ ಮಟ್ಟ ಮುಟ್ಟಿದೆ. ಇದು ವಾಸ್ತವಿಕ ಪ್ರಜ್ಞೆಯಲ್ಲ, ಇದು ಸಲ್ಲದು. ಅತ್ಯಾದರ್ಶ ಅತ್ಯುತ್ಸಾಹ ವಿನಾಶಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಪರೋಕ್ಷವಾಗಿ ಇಲ್ಲಿ ಕವಿ ಜನರಿಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದಾರೆ. ಇಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥಗಳನ್ನು ನೋಡಿಕೊಳ್ಳುವ. ಸೂಕ್ತ ಅಂದರೆ ಒಳ್ಳೆಯ ಮಾತು, ಚಿಕ್ಕಿ ಅಂದರೆ ಚುಕ್ಕಿ, ನಕ್ಷತ್ರ, ಭ್ರೂ ಭಂಗ ಅಂದರೆ ಹುಬ್ಬಿನ ನಾಶ, ಲಾಳಿ ಅಂದರೆ ನೇಕಾರನ ಲಾಳಿ, ಚಿಮಟಿಕೆ, ಇಕ್ಕಳ ಅಂತ ಹೇಳ್ತೇವಲ್ಲ ನಾವು, ಇಕ್ಕುಳ, ದಂಡಾಸು ಅಂತ ಹೇಳ್ತೇವಲ್ಲ ಅದು ಲಾ ಲಾಳಿ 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 ಅಂತ ಹೇಳುವಂಥದ್ದು. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಿಲ್ಲಿದೆ ನೋಡಿ. ಒಟ್ಟಿನಲ್ಲಿ ಪುರುಷ ಸೂಕ್ತ ಎನ್ನುವಂತಹ ಕವಿತೆ ಕವಿ ಜಿ ಎಸ್ ಶಿವರುದ್ರಪ್ಪನವರು ಪುರುಷರಿಗೆ ಯೋಗ್ಯವಾದದ್ದು, ಪುರುಷರಿಗೆ ತಕ್ಕದ್ದು ಎನ್ನುವ ಎನ್ನುವುದರನ್ನು ವಿವರಿಸುವುದರ ಜೊತೆಗೆ ನವಭಾರತ ಪುರುಷ ಎಂದು ಏಕವಚನದಲ್ಲಿ ಉದ್ದಕ್ಕೂ ಸಂಬೋಧಿಸುತ್ತಾ ಅವನನ್ನು ವರ್ಣಿಸಲು ಪ್ರಯತ್ನಿಸುತ್ತಾರೆ. ನವಭಾರತದ ರೂಪರೇಖೆಗಳನ್ನು, ನವಭಾರತದ ದಿಕ್ಕು ದೆಸೆಗಳನ್ನು, ನವಭಾರತದ ಕ್ರಿಯಾಶೀಲತೆಯನ್ನು, ಅದರ ಯೋಜನೆ ಮಿತಿ ಮೇರೆಗಳನ್ನು ಕುಡಿ ಕುರಿತು ಪರೋಕ್ಷವಾಗಿ ವರ್ಣಿಸುತ್ತಿರುವಂಥದ್ದನ್ನು ಕಾಣಬಹುದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಕವಿತೆಯಾದಂತಹ ಕಾಲ ನಿಲ್ಲುವುದಿಲ್ಲ ಕವಿತೆಯ ಬಗ್ಗೆ ವಿವರಣೆಯನ್ನು, ವಿಶ್ಲೇಷಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.